Karnataka ದ ದಕ್ಷಿಣ ತುತ್ತ ತುದಿಯಲ್ಲಿರುವ ಗಡಿ ಜಿಲ್ಲೆ chamarajanagara. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೈಸೂರು ಜಿಲ್ಲೆಯಿಂದ ವಿಭಜನೆಗೊಂಡು ಪ್ರತ್ಯೇಕ ಜಿಲ್ಲೆಯಾಗಿದೆ. chamarajanagara ತಾಲೂಕಿನ ಹರವೆ ಹೋಬಳಿಯ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಮೈಸೂರು ಜಿಲ್ಲೆಯ ಗಡಿ ಹಂಚಿಕೊಂಡಿರುವ ಪ್ರಕೃತಿ ಮಡಿಲಲ್ಲಿ ಪವಡಿಸಿರುವ ಸುಂದರ ಪ್ರಶಾಂತ ಗ್ರಾಮ kebbepura. Kebbepura ಗ್ರಾಮದ ಸುತ್ತಲೂ ನಾಲ್ಕು ಕೆರೆಕಟ್ಟೆಗಳು ಇವೆ. ಇಲ್ಲಿನ ಪ್ರಾಣಿ ಪಕ್ಷಿಗಳಿಗೆ ಮತ್ತು ಗ್ರಾಮಸ್ಥರಿಗೆ ಅನುಕೂಲಕರವಾಗಿದೆ ಈ ಕೆರೆಗಳು. ಮಲ್ಲಹಳ್ಳಿ ರಸ್ತೆಗೆ ಹೋಗುವ ಗುದ್ದಲಿಕಟ್ಟೆ, ತೋರಹಳ್ಳಿ ರಸ್ತೆಯ ಅಂಕನಕಟ್ಟೆಯ ಕೆರೆಗಳಲ್ಲಿ ವರ್ಷವಿಡೀ ನೀರಿದ್ದು ಜೀವ ಸಂಕುಲಗಳಿಗೆ ಜೀವನಾಡಿಯಾಗಿವೆ. ಉಳಿದೆರಡು ಕೆರೆಗಳಾದ ಗುಣಂಕಟ್ಟೆ, ಅರ್ಸನೋಡ್ಕಟ್ಟೆಗಳಲ್ಲಿ ಬೇಗನೆ ನೀರು ಬತ್ತಿ ಹೋಗುತ್ತಿದೆ. ಈ ಕೆರೆಕಟ್ಟೆಗಳನ್ನ kebbepura ಗ್ರಾಮಸ್ಥರು ಶತಶತಮಾನಗಳಿಂದಲೂ ಉಳಿಸಿಕೊಂಡು ಬಂದಿದ್ದಾರೆ. Kebbepura ಗ್ರಾಮವು ಬಹುತೇಕ ಬಯಲು ಸೀಮೆ ಪ್ರದೇಶದಿಂದ ಕೂಡಿದೆ. ಕೃಷಿ ಇಲ್ಲಿನ ಜನರ ಪ್ರಮುಖ ಉದ್ಯೋಗವಾಗಿದೆ. ಹತ್ತಿ, ಹುರುಳಿ, ಜೋಳ ಇಲ್ಲಿನ ಪ್ರಮುಖ ಬೆಳೆಗಳಾಗಿವೆ. ಒಂದಿಷ್ಟು ನೀರಾವರಿ ಇರುವ ರೈತರು ಹಲವು ಬಗೆಯ ತರಕಾರಿಗಳನ್ನ ಬೆಳೆಯುತ್ತಾರೆ.
nanjanagudu ತಾಲೂಕಿನ ಹಳೇಪುರ ಗ್ರಾಮದ ಕೆರೆಗೆ ನೀರು ತುಂಬಿಸಿರೋದ್ರಿಂದ kebbepura ಗ್ರಾಮದಲ್ಲಿ ಅಂತರ್ಜಲ ಮಟ್ಟ ಈಗ ಸುಧಾರಿಸಿದೆ. ಹೀಗಾಗಿ ಇಲ್ಲಿನ ರೈತರು ಮಳೆಯನ್ನೇ ನಂಬಿ ಕುಳಿತುಕೊಳ್ಳದೆ ನೀರಾವರಿಯತ್ತ ಮುಖ ಮಾಡಿದ್ದಾರೆ. ಕೃಷಿಯೇ ಇವರಿಗೆ ಆರ್ಥಿಕ ಮೂಲವಾಗಿದೆ. ಈ ಊರಿನ ಹೊರಭಾಗದಲ್ಲಿ ಶಕ್ತಿ ಸ್ವರೂಪಿಣಿಯಾಗಿ ಗ್ರಾಮ ದೇವತೆ ಶ್ರೀ ದಂಡಿನ ಮಾರಮ್ಮ ನೆಲೆಸಿದ್ದಾಳೆ. ಗ್ರಾಮದ ಜನರ ಕಷ್ಟ ಕಾರ್ಪಣ್ಯಗಳನ್ನು ಆಲಿಸುವ ಈ ಶಕ್ತಿ ದೇವತೆಯು ಗ್ರಾಮದ ಜನರ ಹಿತ ಕಾಯುವಲ್ಲಿ ಕಾವಲಾಗಿ ನಿಂತಿದ್ದಾಳೆ. ಪ್ರತಿ ವರ್ಷ ಶಿವರಾತ್ರಿ ಹಬ್ಬದ ನಂತರ ಹನ್ನೆರಡನೇ ದಿನಕ್ಕೆ ನಡೆಯುವ ದಂಡಿನ ಮಾರಮ್ಮ ಜಾತ್ರಾ ಮಹೋತ್ಸವ ಈ ಗ್ರಾಮದ ಜನರ ಸಂತಸವನ್ನ ಇಮ್ಮಡಿಗೊಳಿಸುತ್ತದೆ. ಮೂರು ದಿನಗಳ ಕಾಲ ಜರುಗುವ ಈ ಜಾತ್ರಾ ಮಹೋತ್ಸವವನ್ನ ಸಹಸ್ರಾರು ಭಕ್ತರು ಕಣ್ತುಂಬಿಕೊಳ್ತಾರೆ. ಉದ್ಯೋಗ ನಿಮಿತ್ತ ಗ್ರಾಮದಿಂದ ವಲಸೆ ಹೋಗಿರುವ ಜನರು ಈ ಹಬ್ಬದಲ್ಲಿ ಪಾಲ್ಗೊಂಡು ಕುಟುಂಬಸ್ಥರ ಜೊತೆ ಸಂತಸವನ್ನ ಹಂಚಿಕೊಳ್ತಾರೆ. ಸಂಭ್ರಮ ಸಡಗರದಿಂದ ಜರುಗುವ ದಂಡಿನ ಮಾರಮ್ಮ ಜಾತ್ರಾ ಮಹೋತ್ಸವ chamarajanagara ಭಾಗದಲ್ಲಿ ಹೆಸರುವಾಸಿ. ದಂಡಿನ ಮಾರಮ್ಮ ಅಲ್ಲದೆ ತೊರವಳ್ಳಿ ರಸ್ತೆಯಲ್ಲಿ ಆದಿತಾಳೇಶ್ವರಿ ನೆಲೆಸಿದ್ದಾಳೆ. ಊರಿನ ಬಸ್ ನಿಲ್ದಾಣದ ಬಳಿ ವಿಧಿಯಮ್ಮ ದೇವಸ್ಥಾನ ಮತ್ತು ಪವಾಡ ಪುರುಷರಾದ ಶ್ರೀ ಮಹದೇಶ್ವರರ ದೇವಸ್ಥಾನವು ಪುರಾತನ ಕಾಲದಿಂದಲೂ ಇದೆ. ಇನ್ನು ಊರಿನ ಒಳಭಾಗದಲ್ಲಿ ಹೊಂಗೆ ಮರದ ತಂಪಾದ ನೆರಳಿನಲ್ಲಿ ಧರೆಗೆ ದೊಡ್ಡವರಾದ ಮಂಟೇಸ್ವಾಮಿಯ ಶಿಶುಮಗ ನೀಲಗಾರ ಶ್ರೀ ಸಿದ್ದಪ್ಪಾಜಿ ನೆಲೆಸಿದ್ದಾರೆ. kebbepura ಗ್ರಾಮದ ಜನರ ಒಳಿತಿಗಾಗಿ ಗ್ರಾಮದ ಮುಂಭಾಗವೇ ಅಂಕಸ್ಥಾಪನೆ ನಿರ್ಮಾಣವಾಗಿದ್ದು ಜನರ ಭಕ್ತಿ ಭಾವದ ಸಂಕೇತವಾಗಿ ಮಾರ್ಪಟ್ಟಿದೆ.
kebbepura ಗ್ರಾಮ ಕುಗ್ರಾಮವಾದರೂ ಇಲ್ಲಿನ ಜನರು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಕೊಂಚ ಆರ್ಥಿಕವಾಗಿಯೂ ಅಭಿವೃದ್ಧಿಯತ್ತ ಸಾಗುತ್ತಿದ್ದಾರೆ. ಊರ ಬಳಿಯೇ ಇರುವ ಹಳೆ ಕಾಲದ ಸರ್ಕಾರಿ ಶಾಲೆಗೆ ಇದೀಗ ಹೈಟೆಕ್ ಸ್ಪರ್ಶವನ್ನ ಶಿಕ್ಷಕರು ಮತ್ತು ಗ್ರಾಮಸ್ಥರು ನೀಡಿದ್ದಾರೆ. ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ಮಾದರಿ ಶಾಲೆಯಾಗಿ ಮಾರ್ಪಾಡಾಗಿರೋದು ಮಕ್ಕಳಲ್ಲಿ ಸಂತಸ ತುಂಬಿದೆ.
ಜುಮ್ಮಿತಾರೆ ಜುಮ್ಮಿಯೋ, ಜುಮ್ಮಿತಾರೆ ಜುಮ್ಮಿಯೋ, ಕ್ಯಾರಿ ಬಂ ಮ್ಯಾರಿಯೋ.
kebbepura ಗ್ರಾಮವನ್ನ ಅಭಿವೃದ್ಧಿ ವಿಚಾರದಲ್ಲಿ ನೋಡೋದಾದ್ರೆ ಈ ಹಿಂದೆ ಈ ಗ್ರಾಮವು chamarajanagara ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟಿತ್ತು. ಆಗ ಇಂದಿನ ಕನ್ನಡ ಪರ ಹೋರಾಟಗಾರರಾದ ಶ್ರೀಯುತ vatal nagaraj ರವರು ಈ ಗ್ರಾಮಕ್ಕೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ. ನೀರಿನ ಓವರ್ ಹೆಡ್ ಟ್ಯಾಂಕ್, ಸಂತೆಮಾಳ, ಕುಡಿಯುವ ನೀರಿನ ವ್ಯವಸ್ಥೆಗೆ ಪೈಪ್ಲೈನ್, ಭಾಗ್ಯಜ್ಯೋತಿ ಯೋಜನೆಯಡಿ ಉಚಿತ ವಿದ್ಯುತ್ ಸಂಪರ್ಕವನ್ನ ನೀಡಿರುವ ವಾಟಾಳ್ ನಾಗರಾಜ್ರನ್ನ ಇಂದಿಗೂ ಗ್ರಾಮಸ್ಥರು ಸ್ಮರಿಸುತ್ತಾರೆ. ಅಂದು ಗ್ರಾಮದ ಕೆಲ ಬಡ ಕುಟುಂಬಗಳಿಗೆ ವಾಸಿಸಲು ಮನೆಗಳನ್ನು ನಿರ್ಮಿಸಿಕೊಡಲು ಸರ್ಕಾರದಿಂದ ಅನುದಾನ ಕೊಡಿಸಿ ಬಡವರ ಹಿತ ಕಾಯುವಲ್ಲಿ vatal nagaraj ಮುಂಚೂಣಿಯಲ್ಲಿದ್ದರು. ಎರಡ್ ಸಾವಿರದ ಎಂಟರ ಸಂದರ್ಭದಲ್ಲಿ ಕ್ಷೇತ್ರ ವಿಂಗಡಣೆ ಪರಿಣಾಮ ಹರವೆ ಹೋಬಳಿಯನ್ನ ಪಕ್ಷದ gundalpete ವಿಧಾನಸಭಾ ಕ್ಷೇತ್ರಕ್ಕೆ ವರ್ಗಾಯಿಸಲಾಯಿತು. ಅದಾದ ನಂತರ ದಿವಂಗತ H S Mahadev Prasad, C S Niranjan Kumar, Geetha Mahadev Prasad ಹಾಗೂ ಈಗಿನ ಶಾಸಕರಾದ ಗಣೇಶ್ ಪ್ರಸಾದ್ ಕೂಡ ಈ ಗ್ರಾಮವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಸಹಕಾರ ನೀಡುತ್ತಿದ್ದಾರೆ.
ಇನ್ನು ಈ ಗ್ರಾಮದ ಪ್ರಮುಖ ದೇವಸ್ಥಾನ ಎಂದರೆ ಶ್ರೀ ಬಸವೇಶ್ವರ ಸ್ವಾಮಿಯ ಪುರಾತನ ದೇವಾಲಯ. ಶತಶತಮಾನಗಳ ಹಿಂದೆ kebbepura ಗ್ರಾಮಸ್ಥರು ಶ್ರೀ ಮಹದೇಶ್ವರರ ಬೆಟ್ಟಕ್ಕೆ ಕಾಲ್ನಡಿಗೆಯಲ್ಲೇ ಹೋಗುತ್ತಿದ್ರು. ಅದೇ ರೀತಿ ಒಮ್ಮೆ ಗ್ರಾಮಸ್ಥರು ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದರು. ಬೆಟ್ಟದ ತಮಡ್ಗೇರಿಯಲ್ಲಿ ವಾಸ್ತವ್ಯ ಹೂಡಿದ್ರು. ಅಂದು ಗ್ರಾಮಸ್ಥರೊಬ್ಬರ ಸ್ವಪ್ನದಲ್ಲಿ ಶ್ರೀ ಬಸವೇಶ್ವರರು ಕಾಣಿಸಿಕೊಂಡು kebbepura ಗ್ರಾಮದಲ್ಲಿ ದೇವಸ್ಥಾನವನ್ನ ನಿರ್ಮಿಸಿ ಪೂಜೆ ಪುನಸ್ಕಾರಗಳಾಗಬೇಕೆಂದು ದೇವರು ಹೇಳಿತ್ತಂತೆ. ಈ ವಿಚಾರವನ್ನ ಅಲ್ಲಿನ ಶಿವಾರ್ಚಕರಿಗೆ ದೊಡ್ಡ ಮಾದಪ್ಪ ಎಂಬುವರು ತಿಳಿಸಿದ್ದಾರೆ. ಆಗ ಶಿವಾರ್ಚಕರು ಅಲ್ಲಿದ್ದಂತಹ ಬಸವೇಶ್ವರನ ಕಲ್ಲಿನ ಮೂರ್ತಿಯನ್ನ kebbepura ಗ್ರಾಮಸ್ಥರಿಗೆ ಹಸ್ತಾಂತರ ಮಾಡುತ್ತಾರೆ. ಆ ಮೂರ್ತಿಯನ್ನ ಗ್ರಾಮಸ್ಥರೆಲ್ಲರೂ ಸೇರಿ ಮಹದೇಶ್ವರ ಬೆಟ್ಟದಿಂದ kebbepura ಗ್ರಾಮದವರೆಗೂ ಪಾದಯಾತ್ರೆ ಮೂಲಕವೇ ಹೊತ್ತು ತಂದರು ಎಂಬುವ ಪ್ರತೀತಿ ಇದೆ.
ನಮ್ಮೂರಿನ ಜನ ಕೆಬ್ಬೇಪುರದವರು ಮಹದೇಶ್ವರರ ಬೆಟ್ಟಕ್ಕೆ ಆ ಕಾಲದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರಂತೆ. ಮೂರನೇ ತಲೆಮಾರಿನ ಮುನ್ನೂರು ವರ್ಷದ ಇತಿಹಾಸ ಇದು. ಆ ಸಂದರ್ಭದಲ್ಲಿ ಬುತ್ತಿ ಕಟ್ಕೊಂಡು ಇವರು ಒಂದು ವಾರಗಟ್ಟಲೆ ಬೆಟ್ಟಕ್ಕೆ ನಡ್ಕೊಂಡು ಹೋದಾಗ ತಮ್ಮಡಿಗೇರಿನಲ್ಲಿ ವಾಸ್ತವ್ಯ ಹೂಡ್ತಾ ಇದ್ರು ಇವರು ಗ್ರಾಮಸ್ಥರು. ಆ ವಾಸ್ತವ್ಯ ಹೂಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗೌಡಿಕೆ ಮಾದಪ್ಪನವ್ರ ತಾತನ ಕನಸಿನಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ನಿಮ್ಮೂರು ಬಂದು ನೆಲೆ ಆಗ್ತೀನಿ, ನನ್ನನ್ನು ನಿಮ್ಮ ಜೊತೆಲಿ ಕರ್ಕೊಂಡು ಹೋಗಿ ಅಂತ ನಡಿಕೇರಿ ಬಸವೇಶ್ವರ ಅಂತಕ್ಕಂಥ ಒಂದು ದೇವರು ಕನಸಲ್ಲಿ ಬಂದು ಆ ಒಂದು ಬಸವ ಇವ್ರ ಕಣ್ಣು ಕಾಣಿಸ್ತಂತೆ ಇವ್ರ ತಾತನಿಗೆ. ಆ ಸಂದರ್ಭದಲ್ಲಿ ಆ ಒಂದು ಆ ಕಾಲದಲ್ಲಿ ನಡಿಗೆ ಬಸ್ ಗೀಸ್ ಏನಿಲ್ಲ, ಬುತ್ತಿ ಕಟ್ಕೊಂಡು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನಾಲ್ಕು ಜನ ಒಂದು ದಟ್ಟೆ ಏನು ಬರುತ್ತೆ, ಬಿದಿರು ದಟ್ಟೆ, ಅದರ ಮೇಲೆ ಎತ್ತಿ ಆ ಬಸವನ್ನ ಕೂರಿಸಿ ಒಂದು ವಾರಗಟ್ಟಲೆ ಅವರು ಮೆರವಣಿಗೆ ಮಾಡ್ಕೊಂಡು ಕೆಬ್ಬೇಪುರಕ್ಕೆ ತರ್ತಾರೆ. ಬಂದು ಇಲ್ಲಿ ನೆಲೆಯಾಗತ್ತೆ. ಆಗ ನಮ್ಮ ಮಲೆಯೂರ ಚಂದ್ರಶೇಖರಾರಾಧ್ಯ ಸ್ವಾಮಿಗಳು ಗವಿ ಮಠಾಧ್ಯಕ್ಷರು ಅಂತಿದ್ರು, ಬಸವಾರಾಧ್ಯರು, ಅವ್ರ ಪೀರಿಯಡ್ನಲ್ಲಿ ಪ್ರತಿಷ್ಠಾಪನೆ ಆಯ್ತಿದ್ದು.
ಕಾಲ ಕಳೆದಂತೆ ಈ ಪುರಾತನ ಕಾಲದ ಬಸವೇಶ್ವರ ದೇವಸ್ಥಾನವು ಶಿಥಿಲಗೊಂಡಿತು. ಗ್ರಾಮಸ್ಥರೆಲ್ಲರೂ ಸೇರಿ ಹೊಸದಾಗಿ ದೇವಸ್ಥಾನವನ್ನ ನಿರ್ಮಿಸಿ ಬಸವೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯವನ್ನ ಮಾಡಲು ನಿರ್ಧರಿಸಿದರು. ಅದರಂತೆಯೇ ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಏಳು ಮತ್ತು ಎಂಟರಂದು ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ವಿವಿಧ ಮಠಾಧೀಶರು, ಜನಪ್ರತಿನಿಧಿಗಳು, ದಾನಿಗಳು ಮತ್ತು ಭಕ್ತ ಮಹಾಶಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದಾರೆ. ಪೂರ್ವಿಕರ ಆಶಯದಂತೆ ಬಸವೇಶ್ವರರ ದೇವಸ್ಥಾನದ ಶ್ರೇಯೋಭಿವೃದ್ಧಿಗೆ ಗ್ರಾಮದ ಎಲ್ಲಾ ಕೋಮಿನ ಜನರು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಕರಪತ್ರ ಹಂಚುವ ಮೂಲಕ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಡುತ್ತಿದ್ದಾರೆ. ಗ್ರಾಮದ ಜನರಲ್ಲಿ ಸಂತಸ ಸಂಭ್ರಮ ಮನೆ ಮಾಡಿದ್ದು, ಡಿಸೆಂಬರ್ ಎಂಟರ ಸೋಮವಾರ ಐದು ಸಾವಿರ ಮಂದಿ ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ಅನ್ನದಾನವನ್ನ ಏರ್ಪಡಿಸಲಾಗಿದೆ. ಸಮಸ್ತ ಭಕ್ತ ಮಹಾಶಯರು ಶ್ರೀ ಬಸವೇಶ್ವರರ ಕೃಪೆಗೆ ಪಾತ್ರರಾಗಬೇಕೆಂದು ಪ್ರೆಸ್ ನ್ಯೂಸ್ ಸಂಸ್ಥೆಯು ಮನವಿ ಮಾಡಿಕೊಳ್ಳುತ್ತಿದೆ.